ಜಗಜ್ಯೋತಿ ಬಸವೇಶ್ವರ ಅವರ ಜಯಂತಿಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಮತ್ತು ಅರ್ಥಪೂರ್ಣವಾಗಿ ಆಚರಿಸಬೇಕೆಂದು ಹುಬ್ಬಳ್ಳಿಯ 3000 ಮಠದ ಶ್ರೀ ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಹೇಳಿದರು. ಹುಬ್ಬಳ್ಳಿಯ 3000 ಮಠದ ಆವರಣದಲ್ಲಿಂದು ಶ್ರೀ ಬಸವ ಜಯಂತಿ ಅಂಗವಾಗಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಷಟ್ಸ್ಥಲ ಧ್ವಜಾರೋಹಣ ನೆರವೇರಿಸಿ ನಂತರ ಅವರು ಮಾತನಾಡಿದರು. ಇಂದಿನಿಂದ ಆರಂಭಗೊಂಡಿರುವ ಬಸವ ಜಯಂತಿ ಕಾರ್ಯಕ್ರಮದ ಪ್ರಯುಕ್ತ ಅತ್ಯಂತ ವಿಶಿಷ್ಟ ಮತ್ತು ವಿನೂತನ ಕಾರ್ಯಕ್ರಮ ಆಚರಣೆ ಮಾಡಬೇಕು. ಈ ಕಾರ್ಯಕ್ರಮ ಏಪ್ರಿಲ್ 30ರವರೆಗೆ ನಡೆಯಲಿದ್ದು, ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಬೇಕು ಮತ್ತು ಬಸವ ಅನುಯಾಯಿಗಳು ಹೆಚ್ಚು ಹೆಚ್ಚು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ನೋಡಿಕೊಳ್ಳಬೇಕು ಎಂದು ಶ್ರೀಗಳು ಇದೇ ಸಂದರ್ಭದಲ್ಲಿ ಸಲಹೆ ನೀಡಿದರು. ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷೆ ಗಿರಿಜಾ ಹೂಗಾರ್ ಮಾತನಾಡಿ, ಇಂದಿನಿಂದ ಬಸವ ಜಯಂತಿ ಕಾರ್ಯಕ್ರಮವನ್ನು ಅತ್ಯಂತ ವಿದ್ಯುಕ್ತವಾಗಿ ಚಾಲನೆ ನೀಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ಮತ್ತು ಪಿಯುಸಿಯಲ್ಲಿ ರಾಜ್ಯಕ್ಕೆ 5ನೇ ರ್ಯಾಂಕ್ ಬಂದಂಥ ನಾಗವೇಣಿ ಮತ್ತು ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಕೌಂಟರ್ ಮಾಡಿದಂಥ PSI Anasuya ಸೇರಿದಂತೆ ಪತ್ರಕರ್ತರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಗುವುದು ಎಂದು ಹೇಳಿದರು.
ಈ ವರ್ಷ 2025ರಂದು ಬಸವ ಜಯಂತಿಯ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮಗೊಹಿಸಿದ್ದಾರೆ. ಈ ಬಸವ ಜಯಂತಿ ಉತ್ಸವ ಕಾರ್ಯಕ್ರಮ ಸಮಿತಿಯ ಕಾರ್ಯಕ್ರಮ 3 ದಿನ ಇದೆ. ಇವತ್ತು ಷಟ್ಸ್ಥಳ ಧ್ವಜಾರೋಹಣ ಆಯಿತು. ಸಾಯಂಕಾಲ 4 ಗಂಟೆಗೆ ಬೈಕ್ ರ್ಯಾಲಿ ಇದೆ. ಎಲ್ಲ ಬರ್ತಾರೆ, ಸುಮಾರು ಜನ ಭಾಗವಹಿಸ್ತಾರೆ. ಒಂದು 150ರಿಂದ 100 ಜನ ಬೈಕ್ ರ್ಯಾಲಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ತದನಂತರ 28ಕ್ಕೆ ಸಾಯಂಕಾಲ 6 ಗಂಟೆಗೆ ನಮ್ಮ ವೇದಿಕೆ ಕಾರ್ಯಕ್ರಮ ಇದೆ. ಅದು ಪಟ್ಟಿ ಎಲ್ಲರಿಗೂ ಕೊಟ್ಟಾಗಿದೆ. ಅದರಲ್ಲಿ ವಚನ ಗಾಯನ ಇರ್ಬೋದು ಅಥವಾ ಹಾಸ್ಯ ಚಟಾಕಿ ಇರ್ಬೋದು ಮತ್ತು ಈ ಬಸವಣ್ಣವರ ಕುರಿತು ನೃತ್ಯ ಇರ್ಬೋದು, ಅದು ಕೂಡ ಇದೆ. ಮತ್ತು ತದನಂತರ ನಾವು ಕೆಲವರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಇದೇ ಥರ ಕಾರ್ಯಕ್ರಮ ಇದೆ. ಅವಾಗೂ ಕೂಡ ಬಸವಣ್ಣವರ ವಚನ ಗಾಯನ, ನೃತ್ಯ ಮತ್ತು ಹಾಸ್ಯ ಸಂಜೆ ಮುಂತಾದ ಕಾರ್ಯಕ್ರಮಗಳದಾವ. ಅದೇ ಒಂದು ಸಂದರ್ಭದಲ್ಲಿ ನಾವು ಎಲ್ಲ ಮಾಧ್ಯಮದವರಿಗೆ ಇದೊಂದು ಹೊಸ ರೂಢಿಯನ್ನು ರೂಢಿಸ್ಕೊಂಡಿದ್ದೀವಿ. ಏನು ಅಂತಂದರೆ ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮನೂ ಇಟ್ಕೊಂಡಿದ್ದೀವಿ. ಯಾಕಂದರೆ ಇದು ಬಸವ ಜಯಂತಿಯಂದು ಈ ನಮ್ಮ ಅಪ್ಪ ಅವರಿಂದ ಆಶೀರ್ವಾದ ಕೊಡಬೇಕು ಅಂತ ಅನ್ನುವಂಥದ್ದು ನಮ್ಮ ಧ್ಯೇಯ ಇದೆ ಒಂದು. ಎರಡನೇದು ಏನಂತಂದರೆ ಈ ಕೆಲವೊಂದು PSI ಅವರು ಇದಿದ್ದರು, ಎನ್ಕೌಂಟರ್ ಮಾಡಿದರು ಮೊನ್ನೆ, ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನಪೂರ್ಣ ಅವ್ರನ್ನ ಸನ್ಮಾನ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ಒಂದು ವಿದ್ಯಾರ್ಥಿ ಅವಳು ರಾಜ್ಯಕ್ಕೆ ಒಂದು ಯಾವ ಸ್ಥಾನ 5ನೇ ಸ್ಥಾನ ಪಡೆದಿರುವುದರಿಂದ ಅವಳಿಗೂ ಕೂಡ ಒಂದು ಪುರಸ್ಕಾರವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಭಾಳ ಒಂದು ಅದ್ಧೂರಿಯಿಂದ ಮೆರವಣಿಗೆ ಕೂಡ ಇದೆ. ಜಗ್ಗಲಿಗೆ ಇರ್ಬೋದು, ಕೋಲಾಟ ಇರ್ಬೋದು, ಕರಡಿ ಮಜಲು ಇರ್ಬೋದು, ಭಜನೆ ಇರ್ಬೋದು, ಬಸವಣ್ಣವರ ಒಂದು ಅನುಭವ ಮಂಟಪ ಇರ್ಬೋದು. ಬಸವಣ್ಣವರದೇ ಒಂದು ಮಾದರಿಯಲ್ಲಿ ಮೈಸೂರು ದಸರಾದಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಮಾಡಬೇಕನ್ನುವಂಥ ಒಂದು ಧ್ಯೇಯವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ನಾವು ವೀರಶೈವ ಸಂಘಟನಾ ಸಮಿತಿ ಇದು ಒಂದು ಕಾರ್ಯಕ್ರಮ ಅದ್ಧೂರಿಯಿಂದ ಎಲ್ಲ ಕಡೆಗೂ ಹರಡಲಿ, ಪ್ರಚಾರ ಅದು ಗೊತ್ತಾಗಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.